ಎಲ್ಲರಿಗೂ ನಮಸ್ಕಾರ. 1991ರ KAS preliminary ಪ್ರಶ್ನೆ ಪತ್ರಿಕೆ, ರಾಜ್ಯಶಾಸ್ತ್ರ, ಪ್ರಶ್ನೆ 65ರಿಂದ. ಆಳುವವನ ಆಳುವ ಅಧಿಕಾರವು ಜನರ ಸಮ್ಮತಿಯನ್ನು ಆಧರಿಸಬೇಕೆಂಬ ತತ್ವಕ್ಕೆ ಒತ್ತು ನೀಡಿದ ರಾಜಕೀಯ ಚಿಂತಕನಾರು? Option 1 Hobbes, B Spencer, C Locke, D Bentham. ಉತ್ತರ ಲಾಕ್. ಪ್ರಶ್ನೆ 66. ಪ್ರಜಾಪ್ರಭುತ್ವದ ವಿಶಿಷ್ಟರ ಸಿದ್ಧಾಂತವು ಈ ದೃಷ್ಟಿಕೋನವನ್ನು ತಿರಸ್ಕರಿಸುತ್ತದೆ. ಆಪ್ಷನ್ ಎ, ಪ್ರಜಾಪ್ರಭುತ್ವವು ಅತ್ಯುತ್ತಮ ಸರ್ಕಾರ. ಬಿ, ಪ್ರಜಾಪ್ರಭುತ್ವವು ಬಹುಮತದ ಆಳ್ವಿಕೆ. ಸಿ, ಪ್ರಜಾಪ್ರಭುತ್ವದಲ್ಲಿ ವ್ಯಕ್ತಿಯ ನೈತಿಕ ಸಾಮರ್ಥ್ಯವನ್ನು ಮಾನ್ಯ ಮಾಡಲಾಗುತ್ತದೆ. ಡಿ, ಪ್ರಜಾಪ್ರಭುತ್ವವು ಆಯ್ದ ಜನರ ಗುಂಪಿನ ಸರಕಾರವಾಗಿದೆ. ಉತ್ತರ: ಪ್ರಜಾಪ್ರಭುತ್ವವು ಬಹುಮತದ ಆಳ್ವಿಕೆ. ಪ್ರಶ್ನೆ 67. ಕೆಳಗಿನ ಯಾವ ದೇಶದಲ್ಲಿ ಉದಾರತಾ ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿದೆ? Option A Poland, B China, C UK, D Ethiopia. ಉತ್ತರ UK. ಪ್ರಶ್ನೆ 68. ಆರ್ಥಿಕ ಸಮಾನತೆ ಇಲ್ಲದ ರಾಜಕೀಯ ಸಮಾನತೆಯು ಒಂದು ಮಿಥ್ಯ ಎಂದು ಹೇಳಿದವರು ಯಾರು? ಆಪ್ಷನ್ ಎ, ಬಹುತ್ವ ಪ್ರಜಾಪ್ರಭುತ್ವದ ಬೆಂಬಲಿಗರು. ಬಿ, ವಿಶಿಷ್ಟ ಸಿದ್ಧಾಂತದ ಪ್ರತಿಪಾದಕರು. ಸಿ, ಉದಾರತಾ ಪ್ರಜಾಪ್ರಭುತ್ವದ ಬೆಂಬಲಿಗರು. ಡಿ, ಮಾರ್ಕ್ಸಿಸ್ಟ್ ಲೇಖಕರು. ಉತ್ತರ ಮಾರ್ಕ್ಸಿಸ್ಟ್ ಲೇಖಕರು. ಪ್ರಶ್ನೆ 69. ಏಕಪಕ್ಷ ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿರುವುದು? Option A Tanzania, B France, C Belgium, D Italy. ಉತ್ತರ ಟಾಂಜಾನಿಯಾ. ಪ್ರಶ್ನೆ 70. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯನ್ನು ಬಲವಾಗಿ ವಿರೋಧಿಸಿದವರು? Option A Marx, B J S Mill, C Rousseau, D Laski. ಉತ್ತರ ಜೆಎಸ್ ಮಿಲ್. ಪ್ರಶ್ನೆ 71. ಅಲ್ಪಸಂಖ್ಯಾತರ ಪ್ರಾತಿನಿಧ್ಯವೆಂದರೆ? ಆಪ್ಷನ್ ಎ, ವಯಸ್ಕೇತರರ ಅಥವಾ ಅಪ್ರಾಪ್ತ ವಯಸ್ಕರ ಪ್ರಾತಿನಿಧ್ಯ. ಬಿ, ಮಹಿಳೆಯರ ಪ್ರಾತಿನಿಧ್ಯ. ಸಿ, ವಿದೇಶಿಯರ ಪ್ರಾತಿನಿಧ್ಯ. ಡಿ, ರಾಜ್ಯದಲ್ಲಿರುವ ವಿವಿಧ ಅಲ್ಪಸಂಖ್ಯಾತರ ಸಮುದಾಯಗಳ ಪ್ರಾತಿನಿಧ್ಯ. ಉತ್ತರ ರಾಜ್ಯದಲ್ಲಿರುವ ವಿವಿಧ ಅಲ್ಪಸಂಖ್ಯಾತರ ಸಮುದಾಯಗಳ ಪ್ರಾತಿನಿಧ್ಯ. ಪ್ರಶ್ನೆ 72. ಕೆಳಗಿನ ರಾಜಕೀಯ ಚಿಂತಕರಲ್ಲಿ ಸಮಕಾಲೀನ ಉದಾರತಾ ಲೇಖಕರು ಯಾರು? Option A Green, B Locke, C J S Mill, D Lars. ಉತ್ತರ ಲಾರ್ಸ್.
ಪ್ರಶ್ನೆ 73. ಸೀಮಿತ ಮತದಾನದ ಯೋಜನೆಯಡಿಯಲ್ಲಿ ಒಬ್ಬ ಮತದಾರನು ಒಂದೇ ಅಭ್ಯರ್ಥಿಗೆ ಚಲಾಯಿಸಬಹುದಾದ ಮತಗಳು. ಆಪ್ಷನ್ ಎ ಅವನಿಗೆ ಇಷ್ಟವಾದಷ್ಟು ಬೇಕಾದಷ್ಟು ಮತಗಳು. ಬಿ ಚುನಾವಣಾ ಕಣದಲ್ಲಿ ಎಷ್ಟು ಅಭ್ಯರ್ಥಿಗಳಿರುವರೋ ಅಷ್ಟು ಮತಗಳು. ಸಿ ಚುನಾವಣಾ ಕಣದಲ್ಲಿರುವ ಅಭ್ಯರ್ಥಿಗಳ ಸಂಖ್ಯೆಗಿಂತ ಒಂದು ಮತ ಕಡಿಮೆ. ಡಿ ಕೇವಲ ಒಂದು ಮತ. ಉತ್ತರ ಕೇವಲ ಒಂದು ಮತ. ಪ್ರಶ್ನೆ 74. ಸೀಮಿತ ಮತದ ಯೋಜನೆಯ ಒಂದು ದೋಷವು. ಆಪ್ಷನ್ ಎ ಅದು ಸಣ್ಣ ಮತ್ತು ಅಸಂಘಟಿತ ಅಲ್ಪಸಂಖ್ಯಾತರಿಗೆ ಪ್ರಾತಿನಿಧ್ಯವನ್ನು ಖಾತ್ರಿಗೊಳಿಸುವುದಿಲ್ಲ. ಬಿ ಅದು ಯಾವ ಅಲ್ಪಸಂಖ್ಯಾತರಿಗೂ ಪ್ರಾತಿನಿಧ್ಯವನ್ನು ಒದಗಿಸುವುದಿಲ್ಲ. ಸಿ ಅದು ಕೇವಲ ಬಹುಮತ ಪಕ್ಷಕ್ಕೆ ಮಾತ್ರ ಪ್ರಾತಿನಿಧ್ಯ ಒದಗಿಸುವುದು. ಡಿ ಅದು ಬಹು ದುಬಾರಿ ವ್ಯವಸ್ಥೆ. ಉತ್ತರ ಅದು ಸಣ್ಣ ಮತ್ತು ಅಸಂಘಟಿತ ಅಲ್ಪಸಂಖ್ಯಾತರಿಗೆ ಪ್ರಾತಿನಿಧ್ಯವನ್ನು ಖಾತ್ರಿಗೊಳಿಸುವುದಿಲ್ಲ. ಪ್ರಶ್ನೆ 75. ನೇರ ಚುನಾವಣೆಯ ದೋಷಗಳಲ್ಲಿ ಒಂದು. ಆಪ್ಷನ್ ಎ ರಾಜಕಾರಣಿಗಳು ಎಬ್ಬಿಸಿದ ಭಾವೋದ್ರೇಕಗಳಿಗೆ ಜನರು ಒಳಗಾಗುವರು. ಬಿ ಚುನಾವಣೆಯಲ್ಲಿ ಮತದಾರರು ಆಸಕ್ತಿ ತೆಗೆದುಕೊಳ್ಳುವುದಿಲ್ಲ. ಸಿ ಜನರು ತಮ್ಮ ಆತ್ಮಸಾಕ್ಷಿಗನುಗುಣವಾಗಿ ಮತ ಹಾಕುವರು. ಡಿ ಅಂತಹ ಚುನಾವಣೆಗಳಲ್ಲಿ ನಿಜವಾದ ಪ್ರತಿನಿಧಿಗಳು ಆಯ್ಕೆಯಾಗುವುದಿಲ್ಲ. ಉತ್ತರ ರಾಜಕಾರಣಿಗಳು ಎಬ್ಬಿಸಿದ ಭಾವೋದ್ರೇಕಗಳಿಗೆ ಜನರು ಒಳಗಾಗುವರು. ಪ್ರಶ್ನೆ 76. ಕಲ್ಯಾಣ ರಾಜ್ಯವು ಉದಯವಾದರೂ ಧಾರ್ಮಿಕ ವರ್ಗ ಇನ್ನೂ ನಂಬಿರುವುದೇನೆಂದರೆ? ಆಪ್ಷನ್ ಎ ನಕಾರಾತ್ಮಕ ಉದಾರತಾವಾದ, ಬಿ ಸಕಾರಾತ್ಮಕ ಉದಾರತಾವಾದ, ಸಿ ಕಲ್ಯಾಣ ರಾಜ್ಯ ಸಿದ್ಧಾಂತ, ಡಿ ಸಮಾಜವಾದ. ಉತ್ತರ ಸಮಾಜವಾದ. ಪ್ರಶ್ನೆ 77. ಕೈಗಾರಿಕಾ ಕ್ರಾಂತಿಯ ಸಮಯದಲ್ಲಿ ಕಾರ್ಮಿಕ ಸ್ಥಿತಿ ಬಹಳ ಕೆಟ್ಟದಾಗಿತ್ತು. ಕಾರಣವೆಂದರೆ? ಆಪ್ಷನ್ ಎ ಕಾರ್ಮಿಕರು ಕಠಿಣ ಶ್ರಮವಹಿಸಿ ದುಡಿಯಲಿಲ್ಲ. ಬಿ ಅವರನ್ನು ಬಂಡವಾಳಗಾರರು ನಿರ್ದಯವಾಗಿ ಶೋಷಣೆ ಮಾಡಿದರು. ಸಿ ಅವರು ಅನಾವಶ್ಯಕ ವಸ್ತುಗಳನ್ನು ಖರೀದಿಸಲು ತಮ್ಮ ಕೂಲಿಯನ್ನು ವ್ಯಯ ಮಾಡಿದರು. ಡಿ ಬೆಲೆಗಳು ಗಗನಕ್ಕೇರಿದ್ದರಿಂದ. ಉತ್ತರ ಅವರನ್ನು ಬಂಡವಾಳಗಾರರು ನಿರ್ದಯವಾಗಿ ಶೋಷಣೆ ಮಾಡಿದರು. ಪ್ರಶ್ನೆ 78. ಮಾರ್ಕ್ಸ್ ಸಮಾಜವಾದವನ್ನು ವೈಜ್ಞಾನಿಕ ಎಂದು ಮೊದಲ ಬಾರಿಗೆ ವರ್ಣಿಸಿದವರು? Option A Lenin, B Laski, C Marx, D Saint Simon. ಉತ್ತರ ಮಾರ್ಕ್ಸ್. ಪ್ರಶ್ನೆ 79. ಮಾರ್ಕ್ಸನ ಅಭಿಪ್ರಾಯದಂತೆ ಮಾನವ ಕುಲವು ಸಂಘಟನೆಯಾಗುವುದು ಯಾವ ಘಟಕಗಳಲ್ಲಿ ಎಂದರೆ? ಆಪ್ಷನ್ ಎ ರಾಷ್ಟ್ರಗಳು, ಬಿ ವಿಚಾರಗಳು, ಸಿ ವರ್ಗಗಳು, ಡಿ ರಾಜ್ಯಗಳು. ಉತ್ತರ ವರ್ಗಗಳು.
ಪ್ರಶ್ನೆ 80. ಮಾರ್ಕ್ಸನ ಪ್ರಕಾರ ಆಪ್ಷನ್ ಎ ಉತ್ಪಾದನಾ ಸಂಬಂಧಗಳು ಉತ್ಪಾದನಾ ಶಕ್ತಿಗಳ ಮೇಲೆ ಅವಲಂಬಿತವಾಗಿವೆ. ಬಿ ಉತ್ಪಾದನಾ ಶಕ್ತಿಗಳು ಉತ್ಪಾದನಾ ಸಂಬಂಧಗಳನ್ನು ಅವಲಂಬಿಸಿವೆ. ಸಿ ಉತ್ಪಾದನಾ ಶಕ್ತಿಗಳು ಮತ್ತು ಉತ್ಪಾದನಾ ಸಂಬಂಧಗಳು ಒಂದಕ್ಕೊಂದು ಸ್ವತಂತ್ರವಾಗಿ ಅಸ್ತಿತ್ವದಲ್ಲಿವೆ. ಡಿ ಉತ್ಪಾದನಾ ಶಕ್ತಿಗಳು ಮತ್ತು ಉತ್ಪಾದನಾ ಸಂಬಂಧಗಳು ಒಂದಕ್ಕೊಂದು ವಿರುದ್ಧವಾಗಿವೆ. ಉತ್ತರ: ಉತ್ಪಾದನಾ ಸಂಬಂಧಗಳು ಉತ್ಪಾದನಾ ಶಕ್ತಿಗಳ ಮೇಲೆ ಅವಲಂಬಿತವಾಗಿವೆ. ಪ್ರಶ್ನೆ 81. ಕಾರ್ಮಿಕರಿಂದ ಕ್ರಾಂತಿಯು ಯಶಸ್ವಿಯಾದ ನಂತರ ಉದಯವಾಗುವ ರಾಜ್ಯವು? ಆಪ್ಷನ್ ಎ ಬಂಡವಾಳಶಾಹಿಯ ರಾಜ್ಯ, ಬಿ ಬಂಡವಾಳಶಾಹಿ ಮತ್ತು ಕಾರ್ಮಿಕರ ಸಮ್ಮಿಶ್ರ ರಾಜ್ಯ, ಸಿ ಕಾರ್ಮಿಕರ ರಾಜ್ಯ, ಡಿ ವರ್ಗರಹಿತ ರಾಜ್ಯ. ಉತ್ತರ: ಕಾರ್ಮಿಕರ ರಾಜ್ಯ. ಪ್ರಶ್ನೆ 82. ಉದಾರವಾದವನ್ನು ಅರ್ಥೈಸುವಲ್ಲಿ, ವ್ಯಾಖ್ಯಾನಿಸುವಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಕಠಿಣವಲ್ಲ? ಆಪ್ಷನ್ ಎ ಪ್ರತಿಯೋರ್ವ ಉದಾರ ಲೇಖಕನು ಉದಾರತಾವಾದವನ್ನು ವಿಭಿನ್ನ ದೃಷ್ಟಿಕೋನದಿಂದ ನೋಡುವನು. ಬಿ ಉದಾರತಾವಾದವು ವೈವಿಧ್ಯ ವಿಚಾರಗಳ ಸಂಗ್ರಹ. ಸಿ ಅದು ಯಾವನೊಬ್ಬ ವ್ಯಕ್ತಿಯ ಚಿಂತನೆಯ ಫಲವಲ್ಲ. ಡಿ ಅದು ಸಮತಾವಾದಿ ಸಮಾಜವನ್ನು ಸ್ಥಾಪಿಸುವಲ್ಲಿ ವಿಫಲವಾಗಿದೆ. ಉತ್ತರ: ಅದು ಸಮತಾವಾದಿ ಸಮಾಜವನ್ನು ಸ್ಥಾಪಿಸುವಲ್ಲಿ ವಿಫಲವಾಗಿದೆ. ಪ್ರಶ್ನೆ 83. ಉದಾರತಾವಾದದ ತತ್ವವು ಜನ್ಮ ತಾಳಿದುದು? ಆಪ್ಷನ್ ಎ ಚರ್ಚಿನ ನಿರಂಕುಶತ್ವ ಮತ್ತು ಊಳಿಗಮಾನ್ಯ ವ್ಯವಸ್ಥೆಯ ವಿರುದ್ಧ ಪ್ರತಿಭಟನೆಯಾಗಿ. ಬಿ ಏಕೆಂದರೆ ರಾಜರು ಅದರ ಪರವಾಗಿದ್ದುದರಿಂದ. ಸಿ ರಾಜ್ಯವು ಅತಿ ದುರ್ಬಲವಾದುದರಿಂದ. ಡಿ ಏಕೆಂದರೆ ಜನರು ಬಂಡವಾಳಶಾಹಿ ಬೆಳವಣಿಗೆಯನ್ನು ತಡೆಗಟ್ಟಲು ಬಯಸಿದ್ದರಿಂದ. ಉತ್ತರ: ಚರ್ಚಿನ ನಿರಂಕುಶತ್ವ ಮತ್ತು ಊಳಿಗಮಾನ್ಯ ವ್ಯವಸ್ಥೆಯ ವಿರುದ್ಧ ಪ್ರತಿಭಟನೆಯಾಗಿ. ಪ್ರಶ್ನೆ 84. ರಾಜ್ಯವು ನಶಿಸುವುದು ಇದು ಜರುಗುವುದು? ಆಪ್ಷನ್ ಎ ಕಾರ್ಮಿಕರ ನಾಯಕತ್ವದ ಕ್ರಾಂತಿಯ ಮೂಲಕ. ಬಿ ವರ್ಗರಹಿತ ಸಮಾಜ ಸ್ಥಾಪನೆಯ ನಂತರ ಸ್ವಯಂಚಾಲಿತವಾಗಿ. ಸಿ ಶಾಸನ ರಚನೆಯ ಮೂಲಕ. ಡಿ ಕಾರ್ಮಿಕರ ನಾಯಕತ್ವದ ಎರಡನೆಯ ಉಗ್ರ ಕ್ರಾಂತಿಯ ಮೂಲಕ. ಉತ್ತರ: ವರ್ಗರಹಿತ ಸಮಾಜ ಸ್ಥಾಪನೆಯ ನಂತರ ಸ್ವಯಂಚಾಲಿತವಾಗಿ. ಪ್ರಶ್ನೆ 85. ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ವಿಕಾಸ ಸಮಾಜವಾದದ ಸಿದ್ಧಾಂತಕ್ಕನುಗುಣವಾಗಿದೆ? ಆಪ್ಷನ್ ಎ ವರ್ಗ ಸಂಘರ್ಷಣೆ ಅನಿವಾರ್ಯ. ಬಿ ಬಂಡವಾಳ ವರ್ಗವನ್ನು ಸಂವಿಧಾನಾತ್ಮಕ ವಿಧಾನದಿಂದ ಕೊನೆಗಾಣಿಸುವುದು. ಸಿ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ವ್ಯವಸ್ಥೆಯನ್ನು ಶಾಂತಿಯುತ ಮತ್ತು ಸಂವಿಧಾನಾತ್ಮಕ ಮಾರ್ಗಗಳ ಮೂಲಕ ಪರಿವರ್ತಿಸುವುದು. ಡಿ ಖಾಸಗಿ ವಲಯವನ್ನು ಸಂಪೂರ್ಣ ರದ್ದುಪಡಿಸುವುದು.
ಉತ್ತರ: ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ವ್ಯವಸ್ಥೆಯನ್ನು ಶಾಂತಿಯುತ ಮತ್ತು ಸಂವಿಧಾನಾತ್ಮಕ ಮಾರ್ಗಗಳ ಮೂಲಕ ಪರಿವರ್ತಿಸುವುದು. ಪ್ರಶ್ನೆ 86. ಬ್ರಿಟನ್ನಿನಲ್ಲಿ ಫೇಬಿಯನಿಸಂ ಮಾರ್ಕ್ಸ್‌ವಾದಕ್ಕಿಂತಲೂ ಬಹಳ ಜನಪ್ರಿಯವಾಯಿತು ಏಕೆಂದರೆ ಬ್ರಿಟಿಷ್ ಜನತೆಯು: ಆಪ್ಷನ್ ಎ ಸಮಾಜವಾದಕ್ಕಿಂತ ಪ್ರಜಾಪ್ರಭುತ್ವವನ್ನು ಹೊಂದಲು ಬಯಸಿದ್ದರು. ಬಿ ಸಮಾಜವಾದವನ್ನು ಪ್ರಜಾಪ್ರಭುತ್ವದೊಂದಿಗೆ ವಿಲೀನಗೊಳಿಸಲು ಬಯಸಿದ್ದರು. ಸಿ ಕಾರ್ಮಿಕ ವರ್ಗದ ಕಲ್ಯಾಣದ ಬಗ್ಗೆ ಗಮನಹರಿಸಲಿಲ್ಲ. ಡಿ ಯಾವ ಬದಲಾವಣೆಗಳಿಲ್ಲದೆ ಬಂಡವಾಳವನ್ನು ಉಳಿಸಿಕೊಳ್ಳಲು ಬಯಸಿದ್ದರು. ಉತ್ತರ: ಸಮಾಜವಾದವನ್ನು ಪ್ರಜಾಪ್ರಭುತ್ವದೊಂದಿಗೆ ವಿಲೀನಗೊಳಿಸಲು ಬಯಸಿದ್ದರು. ಪ್ರಶ್ನೆ 87. ಕೆಳಗಿನ ಯಾವುದಕ್ಕೆ ಫೇಬಿಯನ್ನರು ಭೂಮಿ ಮತ್ತು ಬಂಡವಾಳದ ಒಡೆತನವನ್ನು ವರ್ಗಾಯಿಸಲು ಬಯಸುತ್ತಾರೆಂದರೆ? ಆಪ್ಷನ್ ಎ ಸಮಾಜ ಅಥವಾ ರಾಜ್ಯ, ಬಿ ಬ್ಯಾಂಕುಗಳು, ಸಿ ಕಾರ್ಮಿಕರಿಗೆ, ಡಿ ಭೂಮಾಲೀಕರಿಗೆ. ಉತ್ತರ: ಸಮಾಜ ಅಥವಾ ರಾಜ್ಯ. ಪ್ರಶ್ನೆ 88. ಫೇಬಿಯನ್ನರು ತಮ್ಮ ಉದ್ದೇಶಗಳನ್ನು ಈ ಮೂಲಕ ಸಾಧಿಸಲು ಬಯಸುತ್ತಾರೆ. ಆಪ್ಷನ್ ಎ ಆಗಾಗ್ಗೆ ಮುಷ್ಕರ ಹೂಡುವುದು ಮತ್ತು ಚಳುವಳಿಯ ಮೂಲಕ. ಬಿ ಪ್ರಚಾರ ಮತ್ತು ಮನವೊಲಿಸುವುದು. ಸಿ ಸಶಸ್ತ್ರ ಸಂಘರ್ಷಣೆ. ಡಿ ಮೇಲಿನ ಯಾವುದೂ ಅಲ್ಲ. ಉತ್ತರ: ಪ್ರಚಾರ ಮತ್ತು ಮನವೊಲಿಸುವುದು. ಪ್ರಶ್ನೆ 89. ಫೇಬಿಯನ್ನರು ಇಚ್ಛಿಸುವುದು, ಬಯಸುವುದು. ಆಪ್ಷನ್ ಎ ಹೊಸ ಸಂಸ್ಥೆಗಳನ್ನು ಸೃಷ್ಟಿಸುವುದು. ಬಿ ಇರುವ ಸಂಸ್ಥೆಗಳನ್ನು ನಾಶ ಮಾಡುವುದು. ಸಿ ಇರುವ ಸಂಸ್ಥೆಗಳನ್ನು ಉಳಿಸಿಕೊಳ್ಳುವುದು. ಡಿ ಅಸ್ತಿತ್ವದಲ್ಲಿರುವ ಸಂಸ್ಥೆಗಳನ್ನು ಸುಧಾರಣೆಗೊಳಿಸುವುದು. ಉತ್ತರ: ಅಸ್ತಿತ್ವದಲ್ಲಿರುವ ಸಂಸ್ಥೆಗಳನ್ನು ಸುಧಾರಣೆಗೊಳಿಸುವುದು. ಪ್ರಶ್ನೆ 90. ಕೈಗಾರಿಕೋದ್ಯಮಿಗಳು ಫಾಸಿಸ್ಟ್ ಪಕ್ಷವನ್ನು ಬೆಂಬಲಿಸಿದ್ದು ಏಕೆಂದರೆ? ಆಪ್ಷನ್ ಎ ಅವರು ಫಾಸಿಸ್ಟ್ವಾದದಲ್ಲಿ ನಂಬಿಕೆ ಹೊಂದಿದ್ದರು. ಬಿ ಅವರು ಸಮತಾವಾದಕ್ಕೆ ಹೆದರಿದ್ದರು. ಸಿ ಅವರು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಹೊಂದಿದ್ದರು. ಡಿ ಅವರು ಸರ್ವಾಧಿಕಾರತ್ವದ ಆಳ್ವಿಕೆಯಲ್ಲಿರಲು ಬಯಸಿದ್ದರು. ಉತ್ತರ: ಅವರು ಸಮತಾವಾದಕ್ಕೆ ಹೆದರಿದ್ದರು. ಪ್ರಶ್ನೆ 91. ಫಾಸಿಸ್ಟ್ ತತ್ವದ ಬೆಳವಣಿಗೆಗೆ ಕೆಳಗಿನ ವ್ಯಕ್ತಿಗಳಲ್ಲಿ ಯಾರು ಕೊಡುಗೆಯನ್ನು ನೀಡಿಲ್ಲ? Option A Mussolini, B Rocque, C Gentile, D Lenin. ಉತ್ತರ: ಲೆನಿನ್. ಪ್ರಶ್ನೆ 92. ಫಾಸಿಸ್ಟ್ವಾದವು ಜನತೆಗೆ ವಿಧೇಯತೆ ಮತ್ತು ಶಿಸ್ತನ್ನು ಒತ್ತಾಯಿಸುತ್ತದೆ ಏಕೆಂದರೆ? ಆಪ್ಷನ್ ಎ ರಾಜ್ಯದ ವಿಸ್ತರಣೆಗೆ ಮತ್ತು ದುರ್ಬಲ ರಾಷ್ಟ್ರಗಳನ್ನು ಜಯಿಸಲು ರಾಜ್ಯವು ಬಲಿಷ್ಠವಾಗಬೇಕಾಗಿದೆ. ಬಿ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಲು ಸನ್ನಿವೇಶವನ್ನು ನಿರ್ಮಾಣ ಮಾಡಲು. ಸಿ ರಾಜ್ಯವು ಜನತೆಯ ಕಲ್ಯಾಣವನ್ನು ವೃದ್ಧಿಸಬೇಕಾಗಿದೆ. ಡಿ ಅಂತಾರಾಷ್ಟ್ರೀಯ ರಂಗದಲ್ಲಿ ರಾಜ್ಯವು ಶಾಂತಿ ಮತ್ತು ಭದ್ರತೆಯನ್ನು ವೃದ್ಧಿಸಬೇಕಾಗಿದೆ. ಉತ್ತರ: ರಾಜ್ಯದ ವಿಸ್ತರಣೆಗೆ ಮತ್ತು ದುರ್ಬಲ ರಾಷ್ಟ್ರಗಳನ್ನು ಜಯಿಸಲು ರಾಜ್ಯವು ಬಲಿಷ್ಠವಾಗಬೇಕಾಗಿದೆ.
ಪ್ರಶ್ನೆ 93. ಮುಸೊಲಿನಿಯ ತತ್ವದಲ್ಲಿ ಭೌತಿಕತೆಯ ವಿರೋಧಿ ಆ್ಯಂಟಿ ಇಂಟಿಲ್ಯುಲಿಸಂ ಅಂಶವು ಕೆಳಗಿನ ಯಾರ ಪ್ರಭಾವದ ಪರಿಣಾಮವೆಂದರೆ? Option A Marx, B Lenin, C Hobbes, D Pareto. ಉತ್ತರ ಪಾರೆಟೊ. ಪ್ರಶ್ನೆ 94. ಸರ್ವಾಧಿಕಾರಿವಾದಿ ರಾಜ್ಯವು ಟೋಟಲಿಟೇರಿಯನ್ ಸ್ಟೇಟ್ ಯಾವುದೆಂದರೆ? ಆಪ್ಷನ್ ಎ ಜನರ ಇಚ್ಛೆಗೆ ಸಂಪೂರ್ಣವಾಗಿ ಅಧೀನವಾದದ್ದು. ಬಿ ಸರ್ವಾಧಿಕಾರ ಸರ್ಕಾರವನ್ನು ಸಂಪೂರ್ಣ ತಿರಸ್ಕರಿಸುತ್ತದೆ. ಸಿ ವ್ಯಕ್ತಿಯ ಮತ್ತು ಸಮಾಜದ ಜೀವನದ ಎಲ್ಲ ರಂಗಗಳಲ್ಲಿ ಸಂಪೂರ್ಣವಾಗಿ ನಿಯಂತ್ರಣ ಚಲಾಯಿಸುವ ರಾಜ್ಯ. ಡಿ ಅದು ವ್ಯಕ್ತಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡುವುದು. ಉತ್ತರ ವ್ಯಕ್ತಿಯ ಮತ್ತು ಸಮಾಜದ ಜೀವನದ ಎಲ್ಲ ರಂಗಗಳಲ್ಲಿ ಸಂಪೂರ್ಣವಾಗಿ ನಿಯಂತ್ರಣ ಚಲಾಯಿಸುವ ರಾಜ್ಯ. ಪ್ರಶ್ನೆ 95. ಫಾಸಿಸ್ಟ್ವಾದದ ರೀತಿಯ ಒಂದು ಸಿದ್ಧಾಂತದಲ್ಲಿ ನಂಬಿಕೆ ಹೊಂದಿ ಮತ್ತು ರೂಢಿಗೆ ತಂದ ಮತ್ತೊಬ್ಬ ಯುರೋಪಿಯನ್ ನಾಯಕನಾರು? Option A Churchill, B Chamberlain, C Stalin, D Hitler. ಉತ್ತರ ಹಿಟ್ಲರ್. ಪ್ರಶ್ನೆ 96. ಕೆಳಗಿನವುಗಳಲ್ಲಿ ಯಾವುದು ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸುವ ಅಂಶವಲ್ಲ? ಆಪ್ಷನ್ ಎ ಹಾಡುಗಳು ಮತ್ತು ನೃತ್ಯಗಳು, ಬಿ ದೂರದರ್ಶನ, ಸಿ ಪತ್ರಿಕೆಗಳು, ಡಿ ಸಿನೆಮಾ. ಉತ್ತರ ಹಾಡುಗಳು ಮತ್ತು ನೃತ್ಯಗಳು. ಪ್ರಶ್ನೆ 97. ಕೆಳಗಿನವುಗಳಲ್ಲಿ ಯಾವುದು ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸುವ ಅಂಶವಾಗಿದೆ? ಆಪ್ಷನ್ ಎ ವಸ್ತು ಪ್ರದರ್ಶನಗಳು ಮತ್ತು ಜಾತ್ರೆಗಳು, ಬಿ ಕ್ರೀಡೆಗಳು ಮತ್ತು ಆಟಗಳು, ಸಿ ನಾಟಕ ಪ್ರದರ್ಶನಗಳು ಮತ್ತು ಜಾನಪದ ನೃತ್ಯಗಳು, ಡಿ ಶಾಸಕಾಂಗ. ಉತ್ತರ ಶಾಸಕಾಂಗ. ಪ್ರಶ್ನೆ 98. ಕೆಳಗಿನ ಯಾವ ಹೇಳಿಕೆಯು ಫಾಸಿಸ್ಟ್ವಾದ ಮತ್ತು ಸಮತಾವಾದಗಳೆರಡಕ್ಕೂ ಅನ್ವಯಿಸುವುದಿಲ್ಲ? ಆಪ್ಷನ್ ಎ ಅವೆರಡೂ ವಿರೋಧ ಪಕ್ಷದ ಅಸ್ತಿತ್ವವನ್ನು ವಿರೋಧಿಸುತ್ತದೆ. ಬಿ ಅವೆರಡೂ ಉದಾರತಾ ಪ್ರಜಾಸತ್ತಾತ್ಮಕ ಪದ್ಧತಿಯನ್ನು ತಿರಸ್ಕರಿಸುತ್ತದೆ. ಸಿ ಅವೆರಡೂ ರಾಜ್ಯವನ್ನು ರದ್ದುಪಡಿಸಲು ಬೆಂಬಲಿಸುತ್ತವೆ. ಡಿ ಅವೆರಡೂ ನಿಯಂತ್ರಣ ಮತ್ತು ಸಮತೋಲನಗಳನ್ನು ತಿರಸ್ಕರಿಸುತ್ತವೆ. ಉತ್ತರ ಅವೆರಡೂ ರಾಜ್ಯವನ್ನು ರದ್ದುಪಡಿಸಲು ಬೆಂಬಲಿಸುತ್ತವೆ. ಪ್ರಶ್ನೆ 99. ಒಂದು ರಾಷ್ಟ್ರದ ಸ್ಥಿರತೆಯು ಖಾತ್ರಿಯಾಗುವುದು? ಆಪ್ಷನ್ ಎ ಸರ್ಕಾರವು ಜನಾಭಿಪ್ರಾಯಕ್ಕೆ ಸ್ಪಂದಿಸಿದಾಗ, ಬಿ ಜನಾಭಿಪ್ರಾಯವು ಯಾವ ಪರಿಣಾಮವನ್ನೂ ಬೀರುವುದಿಲ್ಲವೆಂದು ನಿರಾಕರಿಸಿದಾಗ, ಸಿ ಜನಾಭಿಪ್ರಾಯದ ಸೊಲ್ಲಡಗಿಸಿದಾಗ, ಡಿ ಸರ್ಕಾರವು ಉಚಿತ ಮತ್ತು ಅನುಚಿತ ವಿಧಾನಗಳನ್ನು ಬಳಸಿ ಸಾರ್ವಜನಿಕ ಅಭಿಪ್ರಾಯವನ್ನು ತನ್ನ ಪರವಾಗಿ ರೂಪಿಸಿಕೊಳ್ಳಲು ತೊಡಗಿದಾಗ. ಉತ್ತರ ಸರ್ಕಾರವು ಜನಾಭಿಪ್ರಾಯಕ್ಕೆ ಸ್ಪಂದಿಸಿದಾಗ.
ಪ್ರಶ್ನೆ 100. ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸಲು ರಾಜಕೀಯ ಪಕ್ಷಗಳು ಹೇಗೆ ಸಹಾಯ ಮಾಡಬಹುದೆಂದರೆ? ಆಪ್ಷನ್ ಎ, ಸರ್ಕಾರದಿಂದ ಆರ್ಥಿಕ ಸಹಾಯ ಒದಗಿಸಿದಾಗ. ಬಿ, ರಾಜಕೀಯ ಪಕ್ಷಗಳು ಸಂಸತ್ತಿನಲ್ಲಿ ಪ್ರತಿನಿಧಿಸಲ್ಪಟ್ಟಾಗ. ಸಿ, ಸಂವಿಧಾನಾತ್ಮಕವಾಗಿ ನೀಡಲಾದ ಸಂಘ ಸಂಸ್ಥೆಗಳನ್ನು ರಚಿಸುವ ಹಕ್ಕುಗಳು, ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಹಾಗೂ ಸಭಾ ಸ್ವಾತಂತ್ರ್ಯಗಳನ್ನು ಜನರು ಅನುಭವಿಸಿದಾಗ. ಡಿ, ಅವುಗಳು ಉತ್ತಮ ನಾಯಕರನ್ನು ಹೊಂದಿದಾಗ. ಉತ್ತರ: ಸಂವಿಧಾನಾತ್ಮಕವಾಗಿ ನೀಡಲಾದ ಸಂಘ ಸಂಸ್ಥೆಗಳನ್ನು ರಚಿಸುವ ಹಕ್ಕುಗಳು, ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಹಾಗೂ ಸಭಾ ಸ್ವಾತಂತ್ರ್ಯಗಳನ್ನು ಜನರು ಅನುಭವಿಸಿದಾಗ. ಪ್ರಶ್ನೆ 101. ಒಂದು ಪ್ರಜಾಸತ್ತಾತ್ಮಕ ಸರ್ಕಾರವು: ಆಪ್ಷನ್ ಎ, ಜನಾಭಿಪ್ರಾಯವನ್ನು ಗಣನೆಗೆ ತೆಗೆದುಕೊಳ್ಳುವುದು. ಬಿ, ಅನಾಭಿಪ್ರಾಯವನ್ನು ದಮನ ಮಾಡಲು ಯತ್ನಿಸುತ್ತದೆ. ಸಿ, ಬೆದರಿಕೆ ಮತ್ತು ಭಯ ಹುಟ್ಟಿಸುವ ತಂತ್ರಗಳ ಮೂಲಕ ಸಾರ್ವಜನಿಕ ಅಭಿಪ್ರಾಯವನ್ನು ತನ್ನ ಪರವಾಗಿ ರೂಪಿಸಲು, ಪ್ರಭಾವ ಬೀರಲು ಯತ್ನಿಸುತ್ತದೆ. ಡಿ, ಸಾರ್ವಜನಿಕ ಅಭಿಪ್ರಾಯದ ಹಿನ್ನೆಲೆಯಲ್ಲಿ ತನ್ನ ಕಾರ್ಯಕ್ರಮಗಳು ಮತ್ತು ಧೋರಣೆಗಳನ್ನು ಮಾರ್ಪಡಿಸಲು ಯತ್ನಿಸುತ್ತದೆ. ಉತ್ತರ: ಸಾರ್ವಜನಿಕ ಅಭಿಪ್ರಾಯದ ಹಿನ್ನೆಲೆಯಲ್ಲಿ ತನ್ನ ಕಾರ್ಯಕ್ರಮಗಳು ಮತ್ತು ಧೋರಣೆಗಳನ್ನು ಮಾರ್ಪಡಿಸಲು ಯತ್ನಿಸುತ್ತದೆ. ಪ್ರಶ್ನೆ 102. ಕೆಳಗಿನ ಯಾವ ರಾಜ್ಯದಲ್ಲಿ ಏಕಪಕ್ಷ ಪದ್ಧತಿಯಲ್ಲಿಯೇ ಚುನಾವಣಾ ಸ್ಪರ್ಧೆ ಇದೆ? Option A, Tanzania, B, USSR, C, Yugoslavia, D, Romania. ಉತ್ತರ: ಟಾಂಜಾನಿಯಾ. ಪ್ರಶ್ನೆ 103. ಕೆಳಗಿನ ಯಾವುದು ಎಲ್ಲ ಬಗೆಗಳ ಏಕಪಕ್ಷ ಪದ್ಧತಿ ಹೊಂದಿರುವ ರಾಜ್ಯದ ಸಮಾನ ಲಕ್ಷಣವಲ್ಲ? ಆಪ್ಷನ್ ಎ, ಸಂಪರ್ಕ ಮಾಧ್ಯಮಗಳಾದ ಪ್ರೆಸ್, ರೇಡಿಯೋ, ದೂರದರ್ಶನ ಮುಂತಾದವುಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವ ಅವಕಾಶವಿರುವುದು. ಬಿ, ಪರ್ಯಾಯ ಸರ್ಕಾರಕ್ಕೆ ಅವಕಾಶವಿರುವುದಿಲ್ಲ. ಸಿ, ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಸಂಸ್ಥೆಗಳಲ್ಲಿ ಪ್ರಮುಖ ಹುದ್ದೆಗಳನ್ನು ಪಕ್ಷದ ಮುಖಂಡರು ಹೊಂದಿರುತ್ತಾರೆ. ಡಿ, ಮಸೂದೆಗಳು ಮತ್ತು ಮುಂಗಡ ಪತ್ರಗಳನ್ನು ಶೀಘ್ರವಾಗಿ ಅಂಗೀಕರಿಸಲಾಗುವುದು. ಉತ್ತರ: ಸಂಪರ್ಕ ಮಾಧ್ಯಮಗಳಾದ ಪ್ರೆಸ್, ರೇಡಿಯೋ, ದೂರದರ್ಶನ ಮುಂತಾದವುಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವ ಅವಕಾಶವಿರುವುದು. ಪ್ರಶ್ನೆ 104. ಸೌಮ್ಯವಾದಿ ನೀತಿಗಳನ್ನು ಅನುಸರಿಸುವಂತೆ ಸರ್ಕಾರವನ್ನು ಬಲಾತ್ಕಾರ ಪಡಿಸುವುದು. ಆಪ್ಷನ್ ಎ, ಸಮ್ಮಿಶ್ರ ಸರ್ಕಾರ ಇದ್ದಾಗ. ಬಿ, ದ್ವಿಪಕ್ಷ ಪದ್ಧತಿಯಲ್ಲಿ ಏಕಪಕ್ಷ ಸರ್ಕಾರವಿದ್ದಾಗ. ಸಿ, ಏಕಪಕ್ಷ ರಾಜ್ಯವಿದ್ದಾಗ. ಡಿ, ಪಕ್ಷರಹಿತ ರಾಜ್ಯವಿದ್ದಾಗ. ಉತ್ತರ: ಸಮ್ಮಿಶ್ರ ಸರ್ಕಾರ ಇದ್ದಾಗ.
ಪ್ರಶ್ನೆ 105. ಒಂದು ರಾಜಕೀಯ ಪಕ್ಷದ ರಚನೆಗೆ ಕೆಳಗಿನವುಗಳಲ್ಲಿ ಯಾವುದು ಅವಶ್ಯಕವಲ್ಲ? ಆಪ್ಷನ್ ಎ, ಒಂದು ಸ್ಪಷ್ಟ ಮತ್ತು ನಿರ್ದಿಷ್ಟ ಕಾರ್ಯಕ್ರಮ. ಬಿ, ಅಧಿಕಾರಕ್ಕೆ ಬರಲು ಸಹಾಯವಾಗುವಂತಹ ಒಂದು ಸಂಸದೀಯ ಸಂಘಟನೆ. ಸಿ, ತಾವು ಒಪ್ಪಿರುವ ಮೂಲ ತತ್ವಗಳ ಬಗ್ಗೆ ಸದಸ್ಯರಲ್ಲಿ ಸಹಮತ ಒಪ್ಪಂದ. ಡಿ, ಒಂದು ಸದೃಢವಾದ ಸಂಘಟನೆ. ಉತ್ತರ, ಅಧಿಕಾರಕ್ಕೆ ಬರಲು ಸಹಾಯವಾಗುವಂತಹ ಒಂದು ಸಂಸದೀಯ ಸಂಘಟನೆ. ಪ್ರಶ್ನೆ 106. ಒಂದು ರಾಜಕೀಯ ಪಕ್ಷದ ರಚನೆಗೆ ಕೆಳಗಿನ ಯಾವ ಅಂಶ ಅತ್ಯವಶ್ಯಕವಾಗಿದೆ? ಆಪ್ಷನ್ ಎ, ಅಧಿಕಾರ ಹೊಂದಲು ಸಂವಿಧಾನಾತ್ಮಕ ಮಾರ್ಗಗಳನ್ನು ಅನುಸರಿಸುವ ಬದ್ಧತೆ. ಬಿ, ಎಲ್ಲ ವಿಷಯಗಳ ವಿವರಣೆ ಬಗ್ಗೆ ಸದಸ್ಯರಲ್ಲಿ ಸಂಪೂರ್ಣ ಸಹಮತ. ಸಿ, ಸದಸ್ಯರಿಗೆ ಸಾಕಷ್ಟು ಸ್ವಾತಂತ್ರ್ಯವಿರುವ ಒಂದು ಸಡಿಲವಾದ ಸಂಘಟನೆ. ಡಿ, ಅದರ ಎಲ್ಲ ಸದಸ್ಯರು ಹೆಚ್ಚು ವಿದ್ಯಾವಂತರಾಗಿರಬೇಕು. ಉತ್ತರ, ಅಧಿಕಾರ ಹೊಂದಲು ಸಂವಿಧಾನಾತ್ಮಕ ಮಾರ್ಗಗಳನ್ನು ಅನುಸರಿಸುವ ಬದ್ಧತೆ. ಪ್ರಶ್ನೆ 107. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕಿನ ಇಂಗಿತಾರ್ಥವು? ಆಪ್ಷನ್ ಎ, ನಾವು ಚಾರಿತ್ರ್ಯವಾದಿಯಲ್ಲಿ ತೊಡಗಬಹುದು. ಬಿ, ನಾವು ಎಲ್ಲ ರಾಜಕೀಯ ಪಕ್ಷಗಳ, ಗುಂಪುಗಳ ಮತ್ತು ಸಂಘಗಳ ಕಾರ್ಯಕ್ರಮಗಳ ಮತ್ತು ಧೋರಣೆಗಳನ್ನು ಟೀಕಿಸಬಹುದು. ಸಿ, ನಾವು ಅನೈತಿಕ ವಿಚಾರಗಳನ್ನು ಪ್ರಚಾರ ಮಾಡಬಹುದು. ಡಿ, ಹಿಂಸಾತ್ಮಕ ಮಾರ್ಗದಿಂದ ಸರ್ಕಾರವನ್ನು ಪದಚ್ಯುತಗೊಳಿಸಲು ಪ್ರತಿಪಾದನೆ ಮಾಡಬಹುದು. ಉತ್ತರ, ನಾವು ಎಲ್ಲ ರಾಜಕೀಯ ಪಕ್ಷಗಳ, ಗುಂಪುಗಳ ಮತ್ತು ಸಂಘಗಳ ಕಾರ್ಯಕ್ರಮಗಳು ಮತ್ತು ಧೋರಣೆಗಳನ್ನು ಟೀಕಿಸಬಹುದು. ಪ್ರಶ್ನೆ 108. ಒಬ್ಬ ವ್ಯಕ್ತಿಯು ಮಾಡಿದ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆಯಾಗುತ್ತದೆ? ಆಪ್ಷನ್ ಎ, ನ್ಯಾಯಾಧೀಶನು ನೀಡಿದ ತೀರ್ಪು ಸ್ವಸ್ಥ ಮತ್ತು ಸರಿಯಾದುದು. ಬಿ, ನ್ಯಾಯಾಧೀಶನು ನೀಡಿದ ತೀರ್ಪು ವ್ಯತಿರಿಕ್ತ ಸಾಮಾಜಿಕ ಪರಿಣಾಮಗಳನ್ನುಂಟು ಮಾಡುವುದು. ಸಿ, ನ್ಯಾಯಾಧೀಶರು ಕೊಟ್ಟ ತೀರ್ಪು ಪ್ರಗತಿಪರ ಸ್ವರೂಪದ್ದಲ್ಲ. ಡಿ, ನ್ಯಾಯಾಧೀಶರು ಅಸಮರ್ಥರು ಮತ್ತು ಭ್ರಷ್ಟರು. ಉತ್ತರ, ನ್ಯಾಯಾಧೀಶರು ಅಸಮರ್ಥರು ಮತ್ತು ಭ್ರಷ್ಟರು. ಪ್ರಶ್ನೆ 109. ಹಕ್ಕುಗಳು ಪರಿಪೂರ್ಣವಲ್ಲ ಎಂದು ಹೇಳಿದಾಗ ಅದರ ಅರ್ಥವು ಇದಾಗಿದೆ. ಆಪ್ಷನ್ ಎ, ಯಾವ ನಿರ್ಬಂಧವಿಲ್ಲದೆ ಅವುಗಳು ದೊರೆಯುತ್ತವೆ. ಬಿ, ಅವುಗಳು ಸಮಾಜದಲ್ಲಿ ಕೆಲವು ಜನರಿಗೆ ಮಾತ್ರ ದೊರೆಯುತ್ತವೆ. ಸಿ, ಅವುಗಳು ಸಮಾಜದ ಹಿತದೃಷ್ಟಿಯಿಂದ ವಿಧಿಸಲ್ಪಟ್ಟ ನ್ಯಾಯಯುತ ಮಿತಿಗಳಿಗೆ ಒಳಪಟ್ಟಿರುತ್ತವೆ. ಡಿ, ಅನೇಕ ನಿರ್ಬಂಧಗಳಿಂದ ಅವುಗಳಿಗೆ ಅಡಚಣೆಯಾಗುತ್ತಿದೆ. ಉತ್ತರ, ಅವುಗಳು ಸಮಾಜದ ಹಿತದೃಷ್ಟಿಯಿಂದ ವಿಧಿಸಲ್ಪಟ್ಟ ನ್ಯಾಯಯುತ ಮಿತಿಗಳಿಗೆ ಒಳಪಟ್ಟಿರುತ್ತವೆ.
ಪ್ರಶ್ನೆ 110. ಯಾವ ದೇಶದಲ್ಲಿ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಬಂಡವಾಳಶಾಹಿಯನ್ನು ಪುನಃಸ್ಥಾಪನೆಗೆ ಪ್ರತಿಪಾದಿಸಲು ಬಳಸಲಾಗುವುದಿಲ್ಲ? Option A UK, B USA, C France, D Czechoslovakia. ಉತ್ತರ ಜೆಕೊಸ್ಲೋವಾಕಿಯಾ. ಪ್ರಶ್ನೆ 111. ಕೆಳಗಿನ ಯಾವುದು ಒತ್ತಡ ಗುಂಪಿನ ಲಕ್ಷಣವಾಗಿದೆ? ಆಪ್ಷನ್ ಎ ಅದರ ಉದ್ದೇಶವು ಯಾವಾಗಲೂ ಚುನಾವಣೆಗೆ ಸ್ಪರ್ಧಿಸುವುದಾಗಿದೆ. ಬಿ ತನ್ನ ಉದ್ದೇಶಗಳನ್ನು ಈಡೇರಿಸಲು ಅದು ಮುಕ್ತವಾಗಿ ಕಾರ್ಯನಿರ್ವಹಿಸುತ್ತದೆ. ಸಿ ಅದು ರಾಜಕೀಯ ಪಕ್ಷದಂತೆ ಉತ್ತಮವಾಗಿ ಸಂಘಟನೆಯಾಗಿದೆ. ಡಿ ಅದು ತನ್ನ ಸದಸ್ಯರ ಹಿತಾಸಕ್ತಿಗಳನ್ನು ವೃದ್ಧಿಸಲು ಸರ್ಕಾರದ ಮೇಲೆ ಪ್ರಭಾವ ಬೀರಲು ಯತ್ನಿಸುತ್ತದೆ. ಉತ್ತರ ಅದು ತನ್ನ ಸದಸ್ಯರ ಹಿತಾಸಕ್ತಿಗಳನ್ನು ವೃದ್ಧಿಸಲು ಸರ್ಕಾರದ ಮೇಲೆ ಪ್ರಭಾವ ಬೀರಲು ಯತ್ನಿಸುತ್ತದೆ. ಪ್ರಶ್ನೆ 112. ಆರ್ಥಿಕ ಪರಿಪಕ್ವತೆ ಎಕನಾಮಿಕ್ ಮೆಚುರಿಟಿಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು? Option A Marshall, B Alvin Hansen, C Jacob Viner, D Schumpeter. ಉತ್ತರ ಆಲ್ವಿನ್ ಹ್ಯಾನ್ಸನ್. ಪ್ರಶ್ನೆ 113. ಸಾಮಾನ್ಯವಾಗಿ ಸರ್ವಾಧಿಕಾರ ರಾಜ್ಯವು ಟೊಟಾಲಿಟೇರಿಯನ್ ಸ್ಟೇಟ್ ಹೊಂದಿರುವುದು? ಆಪ್ಷನ್ ಎ ದ್ವಿಪಕ್ಷ ಪದ್ಧತಿ, ಬಿ ಏಕಪಕ್ಷ ಪದ್ಧತಿ, ಸಿ ಬಹುಪಕ್ಷ ಪದ್ಧತಿ, ಡಿ ಪಕ್ಷರಹಿತ ಪದ್ಧತಿ. ಉತ್ತರ ಏಕಪಕ್ಷ ಪದ್ಧತಿ. ಪ್ರಶ್ನೆ 114. ಸ್ವತಂತ್ರ ಮುಕ್ತ ಪತ್ರಿಕಾ ಅಸ್ತಿತ್ವದಲ್ಲಿ ಇಲ್ಲದಿರುವುದು? Option A USA, B Vietnam, C Bharat, D UK. ಉತ್ತರ ವಿಯೆಟ್ನಾಂ. ಪ್ರಶ್ನೆ 115. ಬಂಡವಾಳದ ರಚನೆಯು ಅಭಿವೃದ್ಧಿಯ ಒಂದು ಮೂಲಭೂತ ಲಕ್ಷಣವೆಂದು ನಂಬಿದ ಮೀಮಾಂಸಕರ ಸಿದ್ಧಾಂತಿಗಳ ಗುಂಪು ಯಾವುದು? ಆಪ್ಷನ್ ಎ ಮಾರ್ಕ್ಸಿಸ್ಟರು, ಬಿ ಉದಾರ ಲೇಖಕರು, ಸಿ ನವ ಸಾಂಪ್ರದಾಯಿಕ ಲೇಖಕರು, ಡಿ ಆರ್ಥಿಕ ಪರಿಪಕ್ವತೆಯ ಸಿದ್ಧಾಂತದ ಪ್ರತಿಪಾದಕರು. ಉತ್ತರ ಉದಾರ ಲೇಖಕರು. ಪ್ರಶ್ನೆ 116. ಅಭಿವೃದ್ಧಿಯ ಮಾರ್ಕ್ಸಿಸ್ಟ್ ಸಿದ್ಧಾಂತವು ಮೂಲತಃ? ಆಪ್ಷನ್ ಎ ಒಂದು ಆರ್ಥಿಕ ಸಿದ್ಧಾಂತ, ಬಿ ಒಂದು ರಾಜಕೀಯ ಸಿದ್ಧಾಂತ, ಸಿ ಒಂದು ಸಾಮಾಜಿಕ ಆರ್ಥಿಕ ಸಿದ್ಧಾಂತ, ಡಿ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ಅಂಶಗಳ ಒಂದು ಮಿಶ್ರಣ. ಉತ್ತರ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ಅಂಶಗಳ ಒಂದು ಮಿಶ್ರಣ. ಪ್ರಶ್ನೆ 117. ಪ್ರತಿಯೊಬ್ಬನ ಬಂಡವಾಳ ಸಂಗ್ರಹಣೆಯ ಭೌತಿಕ ಸಂಪತ್ತು ಮತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ಉಳಿತಾಯದ ಗಾತ್ರ ಹೆಚ್ಚಾದಾಗ ಅದನ್ನು ಅಭಿವೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುವುದು ಎಂದು ಹೇಳಿದವರು? Option A Gustav Ranis, B Keynes, C Marshall, D Schumpeter. ಉತ್ತರ ಗಸ್ಟಾವ್ ರ್ಯಾನಿಸ್.
ಪ್ರಶ್ನೆ 118. ಶ್ರಮ ವಿಭಜನೆಯು ಸಾಮಾಜಿಕ ಉತ್ಪನ್ನದ ಬೆಳವಣಿಗೆಯನ್ನು ನಿರ್ಧರಿಸುತ್ತದೆ ಎಂದು ಹೇಳಿದವರು? Option A Adam Smith, B Ricardo, C Malthus, D Marshall. ಉತ್ತರ ಆಡಮ್ ಸ್ಮಿತ್. ಪ್ರಶ್ನೆ 119. ಕೆಳಗಿನ ಚಿಂತಕರಲ್ಲಿ ಯಾರು ಇತರರಿಗಿಂತಲೂ ಹೆಚ್ಚು ಕ್ರಾಂತಿಕಾರಿ? ಆಪ್ಷನ್ ಎ ಉದಾರ ಚಿಂತಕರು, ಬಿ ಮಾರ್ಕ್ಸಿಸ್ಟ್ ಲೇಖಕರು, ಸಿ ನವಸಂಪ್ರದಾಯ ಚಿಂತಕರು, ಡಿ ಆರ್ಥಿಕ ಪರಿಪಕ್ವತೆಯ ಪ್ರತಿಪಾದಕರು. ಉತ್ತರ ಮಾರ್ಕ್ಸಿಸ್ಟ್ ಲೇಖಕರು. ಪ್ರಶ್ನೆ 120. ಯಾವ ಸಿದ್ಧಾಂತವು ಸಾಮಾನ್ಯ ಸಂತುಲನವನ್ನು ಪ್ರತಿಪಾದಿಸಿದೆ? ಆಪ್ಷನ್ ಎ ಉದಾರ ಸಿದ್ಧಾಂತ, ಬಿ ವಾಲ್ರಾಸ್ ಸಿದ್ಧಾಂತ, ಸಿ ನವಸಂಪ್ರದಾಯ ಸಿದ್ಧಾಂತ, ಡಿ ಆರ್ಥಿಕ ಪರಿಪಕ್ವತೆಯ ಸಿದ್ಧಾಂತ. ಉತ್ತರ ವಾಲ್ರಾಸ್ ಸಿದ್ಧಾಂತ. Thank you.